ದೊಡ್ಡ ಬಜೆಟಿನ ಎರಡು ಪಿಕ್ಚರ್ಗಳು ಒಟ್ಟೊಟ್ಟಿಗೆ ರಿಲೀಸ್ ಆದರೆ ಸಮಸ್ಯೆ ಆಗುದಿಲ್ಲ. ಅದು ಯಾಕೆ ಈ ರೀತಿ ಆಗ್ತಾ ಇದೆ ಇಂಡಸ್ಟ್ರಿಯಲ್ಲಿ?
ಅಲ್ಲ, ನಿಮಗೆಲ್ಲ ಗೊತ್ತಿರೋಂಗೆ ಮುಂಚೆನೇ ಅನೌನ್ಸ್ ಮಾಡಿದ್ವಿ ನಾವು. ಅಂದರೆ UI ಒಂದೊಂದೂವರೆ ತಿಂಗಳು ಮುಂಚೆನೇ ಅನೌನ್ಸ್ ಮಾಡಿದ್ವಿ. ಬಟ್ ಏನಂದರೆ ಹಾಲಿಡೇಸ್ ಇದ್ದಾಗ ಪ್ರತಿಯೊಬ್ಬರು ಅದನ್ನು ಯೂಸ್ ಮಾಡ್ಕೊಬೇಕು ಅನ್ಕೊತಾರೆ. ಯಾಕಂದರೆ ಹಾಲಿಡೇ ಸೀಸನ್ ಸಿಗಲ್ಲ, ವರ್ಷಕ್ಕೆ ಒಂದು ನಾಲ್ಕೋ ಮೂರೋ ನಾಲ್ಕೋ ಇರಬೇಕಷ್ಟೇ. ಅಂಥ ಟೈಮಲ್ಲಿ ಅವರು ಹಾಲಿಡೇಸ್ನ ಯೂಸ್ ಮಾಡ್ಕೊಬೇಕು ಅಂತ ಬಂದಿದ್ದಾರೆ. ಕೊನೆಯದಾಗಿ ನಾವು ನಂಬೋದು ಜನಗಳನ್ನ. ಪಿಕ್ಚರ್ ಚೆನ್ನಾಗಿದ್ರೆ ಎರಡೂ ಪಿಕ್ಚರ್ ನೋಡ್ತಾರೆ, ಅಷ್ಟು ಮಾತ್ರ ಹೇಳ್ಬೋಲೆ ನಾನು. ನಾವು ತಡೆಯೋಕ್ಕಾಗಲ್ಲ ಯಾರನ್ನೂ ಬರೋರ್ನ, ಅಲ್ವಾ?
ಈಗ UI ಅಂದರೆ ಏನಂತ ನೀವು ಕೊನೆಗೆ ಹೇಳಿ.
ಹೇಳಿದ್ರಲ್ಲ, ಅದ್ರಲ್ಲಿ ಯಾವ್ದು ಬೇಕಾದ್ರೂ ಒಂದು ತೊಗೊಂಬಂದು
ಅಲ್ಲ, ನೀವು ಯಾವ ಇದಿಟ್ಕೊಂಡು ಮಾಡಿದ್ದೀರಾ?
ನೀವು ಪಿಕ್ಚರ್ ನೋಡಿದ್ರೆ ಆ ಕರೆಕ್ಟ್ UI ಏನು ಅಂತ ನೀವೇ ಹೇಳ್ಬಿಡ್ತೀರ. ಪಿಕ್ಚರ್ ನೋಡೋವರೆಗೂ ಬರೀ UI ಅಷ್ಟೇ ಅದು.
ಅಲ್ಲ ಸರ್, ನಿಮ್ಮ ಎಲ್ಲ ಪೋಸ್ಟರ್ಸ್ಗಳಲ್ಲಿ ಅಷ್ಟೊಂದು ಆಕ್ರೋಶ ಯಾಕೆ?
ಆಕ್ರೋಶನ
ಹೌದು, ಮುಖದಲ್ಲಿ.
ಇಲ್ಲಿ ಕಾಣಿಸ್ತಾ ಇದೆಯಾ
ಇಲ್ಲಿಲ್ಲ, ಪೋಸ್ಟರ್ಸ್ಗಳಲ್ಲಿ.
ನೋಡಿ. ಸಿನಿಮಾ ಇರೋದೇ ನಮ್ಮ ಒಳಗಿರೋ ವಿಷಯನ ಹೇಳೋದಕ್ಕೆ. ನಾವು ಹೊರಗಡೆ ಹಂಗಿರೋಕ್ಕಾಗಲ್ಲ. ಈಗ ಬಂದು ಹಿಂಗೆ ಕೂತ್ಕೊಂಡ್ರೆ ನಾನು ನೀವು ಎರಡು ಕ್ವಶನು ಕೇಳಲ್ಲ, ಓಕೆ ಬರೋಣ ಅಂತೀರ. ಹಿಂಗೆ ಕೂತ್ಕೊಂಡ್ರೆ ಏನು ಹೇಳಿ ಅಂದರೆ ಆ್ಯಕ್ಚುಲಿ ಇಲ್ಲಿ ಆ್ಯಕ್ಟ್ ಮಾಡ್ತಾ ಇರ್ತೀವಿ, ನಮ್ಮ ರಿಯಾಲಿಟಿ ಗೊತ್ತಾಗೋದೇ ಸಿನಿಮಾಲಿ. ನಿಜವಾದ ಆ್ಯಕ್ಟ್ರುಗಳು ನಾವಿಲ್ಲಿ. ನಮಸ್ಕಾರ ನಮಸ್ಕಾರ, ಚೆನ್ನಾಗಿದ್ದೀರಾ? ಒಳಗಡೆ ಹೇಳ್ತಾ ಇರುತ್ತೆ, ಹೋದರೆ ಸಾಕು ಅದು ಆ ಥರ. ಸೊ ಇಲ್ಲಿ ಹೇಳೋಕ್ಕಾಗಲ್ಲಲ್ಲ, ಅದನ್ನು ಅಲ್ಲಿ ಸ್ಕ್ರೀನ್ ಇರೋದ್ರಿಂದ, ಒಂದು ದೇವರ ಅವಕಾಶ ಕೊಟ್ಟಿರೋದ್ರಿಂದ, ನಿಂದು ಏನೇನು ಒಳಗಡೆ ಆಕ್ರೋಶ ಇದೆಯಲ್ಲ ಬರಿಯಪ್ಪ, ಎಲ್ಲವನ್ನು ಅಲ್ಲಿ ಹೇಳು ಅಂತ ಹೇಳಿರೋದ್ರಿಂದ ಮಾಡ್ತಾಯಿದ್ದೀವಿ ಅಷ್ಟೇ.